ನಮಸ್ಕಾರ ವೀಕ್ಷಕರೇ, Hello phone in ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಓಕೆ, ಒಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ನಮಸ್ತೆ.
ಹಲೋ ನಮಸ್ತೆ, ನಾನು ವಿದ್ವಾನ್
ಯಾರಿದು? ವಿದ್ವಾನ್, ಎಲ್ಲಿಂದ?
ಪತ್ತಾದೆ.
ಓಕೆ ವಿದ್ವಾನ್,
ಹಾ,
ನಮ್ಮ ಇದು ಚಾನೆಲ್ ಎಲ್ಲ ನೋಡ್ತಾ ಇದ್ದೀರಾ?
ನೋಡ್ತಿದ್ದೇವೆ.
ಹೇಗನ್ನಿಸ್ತಿದೆ ನಮ್ ಚಾನೆಲ್ ಅಲ್ಲಿ ಯಾವುದು ನಿಮ್ಗೆ ಇಷ್ಟ ಆಗೋದು?
ಡ್ಯಾನ್ಸಿಂಗ್.
ನಮ್ ಚಾನೆಲ್ ಅಲ್ಲಿ ಡಾನ್ಸಿಂಗ್ ಇಲ್ಲಲ್ಲ.
ಹಾ, ಹಲೋಫೋನಿ ಕಾರ್ಯಕ್ರಮ.
Hello phone in karyakramada ತುಂಬಾ ಇಷ್ಟ ಆಗ್ತದಾ?
ಹಾ,
ಹ್ಮ್ ಹ್ಮ್ ಯಾವುದು ಇಷ್ಟ ಆಗುದು ಅದ್ರಲ್ಲಿ? ಅಂದ್ರೆ ಏನಾದ್ರೂ ಟಾಪಿಕ್ ಕೊಟ್ರೆ ಇಷ್ಟ ಆಗುದಾ ಅಲ್ಲ ಸಾಂಗ್ಸ್?
ಸಾಂಗ್ಸ್.
ಓ ಹೌದಾ, ಓಕೆ ವಿದ್ವಾನ್, ಇವತ್ತು ನೀನೇನ್ ಹೇಳಿಕ್ಕೆ ಇಷ್ಟಪಡ್ತೀನಿ? ನಾನೆರಡು ನಾವೆರಡು ಆಪ್ಷನ್ ಕೊಟ್ಟಿದ್ದೇವೆ.
ಯಾವುದು?
ಆ, ಒಂದು ಟಾಪಿಕ್ ಇದೆ, ಗೊತ್ತಿದ್ಯಾ?
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ವಾ? ಈಗಿನ jeneration ಅಲ್ಲಿ ಆ ಅಂದ್ರೆ ಆ, ತುಂಬಾ ಇರುವಂತಹ ಮಿಸ್ಟೇಕ್ಸ್ಗಳು ಯಾವುದು ಅಂತ
ಹಾ, ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಆ ಅಥವಾ ಯಾವ್ದಾದ್ರು ಸಾಂಗ್ ಹೇಳಲಿಕ್ಕೆ ಎರಡು ಉಂಟು, ಅದ್ರಲ್ಲಿ ಯಾವ್ದನ್ನ ಚೂಸ್ ಮಾಡ್ತೀಯಾ?
ಸಾಂಗ್.
ಓಕೆ, ಯಾವ್ದು ಸಾಂಗ್ ಹಾಡ್ತಿ ಇವಾಗ?
ಮಲಯಾಳಂ.
ಓಕೆ, ಗೊತ್ತಿದ್ಯಾ?
ಗೊತ್ತಿದೆ.
ಮಾತಾಡ್ಲಿಕ್ಕೆ ಗೊತ್ತಿದ್ಯಾ?
ಗೊತ್ತಿಲ್ಲ, ಮತ್ತೆ ಸ್ವಲ್ಪ ಸ್ವಲ್ಪ ಬರ್ತದೆ,
ಹ್ಮ್ ಹ್ಮ್ ಅರ್ಥ ಆಗ್ತದೆ ಅಲ್ವಾ?
ಅರ್ಥ ಆಗ್ತದೆ.
ನಿಂಗೆ ಕಲ್ತ್ರೆ ಬೇಗ ಬರಬಹುದು ಏನು ಅಲ್ವಾ?
ಹೌದು,
ಯಾಕಂದ್ರೆ ವಿದ್ವಾನ್ ಒಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತ ನಾನು ಕೇಳಲ್ಪಟ್ಟಿದ್ದೇನೆ, ನಿಜನಾ?
ನಿಜ.
<laughs> ನಿಜವೋ ಸುಳ್ಳು ಅಲ್ವಾ? <laughs> ಓಕೆ, ಮಾತಾಡ್ತಾ ಈಗ ಸಾಂಗ್ ಮರ್ತು ಹೋಗಿರ್ಬಹುದು ಅಲ್ವಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಅಲ್ವಾ? ಓ ಬ್ರಿಲಿಯಂಟ್ ನೋಡು. ಆ ಯಾವ ಸ್ಟ್ಯಾಂಡರ್ಡ್ ಅಲ್ಲಿ ನೀನು ಸ್ಟಡಿ ಮಾಡ್ತಿರೋದು?
ನಾನು third.
Third standard. Okay, good good. ಇವಾಗ ನಿನ್ನ ಹಾಡ ಬರ್ಲಿ.
ಊರಂಗು ಊರಂಗು ಎದ್ದಿದೆ ನಲ್ಲ ನಿಪ್ಯೂಡ ಪ್ಯೂರನಲ್ಲಿ ನಿಪ್ಯೂಡ ಧೈರ್ಯನಲ್ಲಿ ನಿಪ್ಯೂಡ ಪ್ಯೂರನಲ್ಲಿ ಕೊಟ್ಟುಗ ನಟಿ ಪೈರು ಕಾಡಿಲ ಮಗ ನಟಿ ಪೈರು ಅಕ್ಷದ ನಕ್ಷತ್ರங்கள் நீ எல்லாம் முத்தங்க நாட்டி பயிறு என்னமான தகனேட்டு வயிறு துடிப்பு ஊரங்கு ஊரங்கு பொண்ண தகனேட்டு வயிறு துடிப்பு ஊரங்கு ஊரங்கு பொன் கொஞ்சி தகனேட்டு வயிறு துடிப்பு ಊರಂಗು ಊರಂಗು பொன்ன தகனாட்டு மயிறு துடிப்பு ஊரங்கு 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 ஊரங்கு.
ವಿದ್ವಾನ್, ಈ ಸಾಂಗ್ ರೀಲ್ಸ್ ಅಲ್ಲಿ ಎಲ್ಲ ಕಲ್ತ್ಕೊಂಡೆ, ಶಾರ್ಟ್ ವಿಡಿಯೋದಲ್ಲಿ ಎಲ್ಲ ಬರ್ತದಲ್ಲ?
ಇಲ್ಲ ಇಲ್ಲ, ಅದು ಆಕ್ಸಿಡೆಂಟ್ ಅವಾಗ ನಾನು ಆಕ್ಚುಲಿ ನೋಡುದು ಆಕ್ಸಿಡೆಂಟ್ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ತೇನೆ.
ಓ ಹೌದಾ?
ಹಾ.
ಓಹೋ, ಇದನ್ನ ಬೈ ಹಾರ್ಟ್ ಮಾಡ್ಕೊಂಡಿ ಅಲ್ವಾ?
ಆಯ್ತು.
ಹಾ, ಮತ್ತೆ ಬರ್ಕೊಳ್ಳಿಕ್ ಆಗ್ತದೆ ಇಲ್ಲ ಅಲ್ಲ?
ಹೌದು. ಇಲ್ಲ, ಅದು
ಅದು ಲ್ಯಾಂಗ್ವೇಜ್ ಗೊತ್ತಿರುವುದಿಲ್ಲ ಅಲ್ಲ?
ಲ್ಯಾಂಗ್ವೇಜ್ ಗೊತ್ತಿರುವುದಿಲ್ಲ.
ಯಾ ಹೌದು. ವಿದ್ವಾನ್, ಇವತ್ತು ನಿನ್ ಫ್ರೆಂಡ್ ಎಲ್ಲಿ? ದೀಕ್ಷಾ?
ಅವಳು ಅವಳದು ಮಾವಂದು ಮದುವೆಗೆ ಅವಳು ಅಜ್ಜಿ ಮನೆಗೆ ಹೋಗಿದ್ದಾಳೆ.
ಓ, ಅಜ್ಜಿ ಮನೆಗೆ ಹೋಗಿದ್ದಾಳಾ?
ಹಾ.
ಆಹಾ ಹಾ. ಏನ್ ತಿಂಡಿ ಇತ್ತು ವಿದ್ವಾನ್?
ತಿಂಡಿ ರೊಟ್ಟಿ.
ರೊಟ್ಟಿ ಇತ್ತಾ? ಹ್ಮ್ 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 ಓಕೆ, ಹೀಗೆ ಕಾಲ್ ಮಾಡ್ತಾ ಇರು.
Okay.
Okay, thank you.
Welcome.